ಎಲ್ಲರಿಗೂ ನಮಸ್ಕಾರ, ಓಂ ಶಾಂತಿ. ನಾನು ಡಾಕ್ಟರ್ ಧನಂಜಯ ಸರ್ಜಿ, ಮಕ್ಕಳ ತಜ್ಞರು, M L C, member of legislative council, ಶಾಸಕರು, ವಿಧಾನ ಪರಿಷತ್, ಕರ್ನಾಟಕ ರಾಜ್ಯ ಸರ್ಕಾರ. ನಮಗೆ ಇಲ್ಲಿಗೆ ಬಂದ ಮೇಲೆ, ಮೌಂಟ್ ಅಬುಗೆ ಬಂದ ಮೇಲೆ ಒಂದು ಫೇಮಸ್ ಕೋಟನ್ನು ನಾನು ನೋಡಿ ಸಂತೋಷ ಆಯಿತು. ಶಿವಾನಿ ಅಕ್ಕವ್ರದ್ದು ಏನು ಹೇಳ್ತಾರೆ ಅಂತಂದರೆ, the moment we stop trying to change others and start changing our self, things around us begins to change ಅಂತ. ನಾವು ಇನ್ನೊಬ್ಬರನ್ನ ಚೇಂಜ್ ಮಾಡೋದಕ್ಕಿಂತ ನಮ್ಮನ್ನು ನಾವು ಚೇಂಜ್ ಮಾಡಿಕೊಂಡ್ರೆ ಆಟೋಮೆಟಿಕಲಿ ಪ್ರಪಂಚವೇ ಬದಲಾವಣೆ ಆಗ್ತದೆ ಅಂತ. ಬಸವಣ್ಣವರು ಕೂಡ ಹೇಳಿದರು, ಲೋಕದ ಡೊಂಕ ನೀನೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಹೊರೆಯ ದುಃಖಕ್ಕೆ ಅಳುವರ ಮೆಚ್ಚ ಕೂಡಲ ಸಂಗಮ ದೇವ ಅಂತ. ಈ ಸಮಯದಲ್ಲಿ ಒಂದು ಸಣ್ಣ ಕತೆ ನನಗೆ ಜ್ಞಾಪಕಕ್ಕೆ ಬರ್ತದೆ. ಒಂದು ಆರು ವರ್ಷದ ಮಗು ತನ್ನ ತಂದೆಗೆ ದಿನ ಹೋಗಿ ಪೀಡಿಸ್ತಾ ಇರುತ್ತೆ, ಅಪ್ಪ ಆಟಾಡನ್ ಬಾ ಆಟಾಡನ್ ಬಾ ಅಂತ. ಅಪ್ಪಂಗೆ ಸಿಟ್ಟು ಬರ್ತದೆ. ಸಿಟ್ಟು ಬಂದಾಗ ಅವನು ನ್ಯೂಸ್ ಪೇಪರ್ ಓದ್ತಾ ಇರ್ತಾನೆ. ನ್ಯೂಸ್ ಪೇಪರ್ ಓದೋದನ್ನ ಪರಪರ ಹರಿದು ಕಿತ್ತು ಕೊಡ್ತಾನೆ ಮಗುಗೆ. ಆ ಮಗಳಿಗೆ, ಆರು ವರ್ಷದ ಮಗಳಿಗೆ ಕೊಡ್ತಾನೆ. ಕೊಟ್ಟು ಆ ಮಗುವೇ ಇದರಲ್ಲಿ ಪ್ರಪಂಚದ ಭೂಪಟ ಇದೆ, ಜೋಡಿಸ್ಕೊಂಡು ಬಾ ಅಂತ. ಮತ್ತೆ ಅವ ಪೇಪರ್ ತೊಗೊಂಡು ಕಾಫಿ ಕುಡಿತಾ ನೋಡ್ತಾ ಇರ್ತಾನೆ. ಅವಾಗ ಏನು ಆಶ್ಚರ್ಯ ಅಂದರೆ, ಐದು ನಿಮಿಷದಲ್ಲಿ ಮಗು ಆ ಪ್ರಪಂಚದ ಭೂಪಟವನ್ನು ಪೂರ್ತಿ ಅದನ್ನು ಸರಿ ಮಾಡಿ ತೋರಿಸ್ತಾಳೆ. ಅಪ್ಪನಿಗೆ ಆಶ್ಚರ್ಯ ಆಗ್ತದೆ. ಅನ್ಕೊತಾನೆ, ನಾನು ಜಾಣ, ಹಾಗಾಗಿ ನನ್ನ ಮಗಳು ಜಾಣ ಇರ್ಬೋದು ಅಂತ. ಅವಾಗ ಆರು ವರ್ಷದ ಮಗು ಹೇಳ್ತದೆ, ಅಪ್ಪ ನನ್ನ ಬಾ ಪ್ರಪಂಚದ ಭೂಪಟದಲ್ಲಿ ಚೈನಾ ಎಲ್ಲಿ ಬರ್ತದೆ, ಭಾರತ ಎಲ್ಲಿ ಬರ್ತದೆ, ಅಮೇರಿಕಾ ಎಲ್ಲಿ ಬರ್ತದೆ, ಬ್ರೆಜಿಲ್ ಎಲ್ಲಿ ಬರ್ತದೆ, ಕೆನಡಾ ಎಲ್ಲಿ ಬರ್ತದೆ ಗೊತ್ತಿಲ್ಲ, ಆದರೆ ನನಗೊಂದು ಗೊತ್ತು, ಮನುಷ್ಯನ ಮುಖದಲ್ಲಿ ಕಣ್ಣೆಲ್ಲಿ ಬರ್ತದೆ, ಮೂಗೆಲ್ಲಿ ಬರ್ತದೆ, ಕಿವಿಯಲ್ಲಿ ಬರ್ತದೆ, ಹಣೆಯಲ್ಲಿ ಬರ್ತದೆ, ಕೂದಲಲ್ಲಿ ಬರ್ತದೆ ಅಂತ ಹೇಳಿ. ನೀನು ಪ್ರಪಂಚದ ಭೂಪಟವನ್ನು ನೋಡಬೇಕಾದ್ರೆ ಇನ್ನೊಂದು ಕಡೆ ಮನುಷ್ಯನ ಭಾವಚಿತ್ರ ಇತ್ತು. ನೀನು ಪ್ರಪಂಚವನ್ನು ಜೋಡಿಸೋದಕ್ಕೆ ಹೇಳಿದೆ, ನಾನು ಮನುಷ್ಯನ ಪಾರ್ಟ್ಸನ್ನು ಜೋಡಿಸ್ದೆ, ಹಾಗಾಗಿ ತನಗೆ ತಾನೇ ಪ್ರಪಂಚ ಸರಿಯಾಯಿತು ಅಂತ. ಯಾಕೆ ಅಂದರೆ ಅಕ್ಕವರ ಮಾತಲ್ಲಿ ಒಂದು ನಿಜಾಂಶ ಏನಂತಂದರೆ, ನಾನು ಚೆನ್ನಾಗಿರ್ಬೇಕು. ಯಾರಿಗಾರು ಕೇಳಿದ್ರೆ ಏನಾಗಬೇಕು, ನಾನು ಚೆನ್ನಾಗಿರ್ಬೇಕು ಅಂತ ಕೇಳ್ತೇವೆ. ನಾನು ಚೆನ್ನಾಗಿರ್ಬೇಕು ಅಂದ್ರೆ ಯಾರು ಚೆನ್ನಾಗಿರ್ಬೇಕು? ನನ್ನ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ನಮ್ಮ ಊರು ಚೆನ್ನಾಗಿರ್ಬೇಕು, ನಮ್ಮ ರಾಜ್ಯ ಚೆನ್ನಾಗಿರ್ಬೇಕು, ನಮ್ಮ ದೇಶ ಚೆನ್ನಾಗಿರ್ಬೇಕು, ನಮ್ಮ ಪ್ರಪಂಚ ಚೆನ್ನಾಗಿರ್ಬೇಕು. ಹಾಗಾದರೆ ಪ್ರಪಂಚ ಸರಿಯಾಗಬೇಕು ಅಂದ್ರೆ ಯಾರು ಸರಿಯಾಗಬೇಕು ಅಂದರೆ, ಆ ಮಗುನ ಮೆಸೇಜಲ್ಲಿತ್ತು, ಮಕ್ಕಳಂದರೆ ದೇವರು ಅಂತ ಕರಿತೇವೆ, ಆ ಮಗುವಿನ ಮೆಸೇಜಲ್ಲಿತ್ತು ಏನಂದರೆ, ಪ್ರಪಂಚ ಸರಿಯಾಗಬೇಕು ಅಂದರೆ, ಪ್ರಪಂಚ ಭೂಪಟ ಸರಿಯಾಗಬೇಕು, ಜೋಡಣೆ ಆಗಬೇಕು ಅಂದರೆ ಯಾರು ಸರಿಯಾಗಬೇಕು ಅಂದರೆ ಚೇಂಜಸ್ ನನ್ನಲ್ಲಿ ಬರಬೇಕು ಅಂತ, the changes within ನನ್ನ. ಇದನ್ನೇ ಪ್ರಜಾಪಿತ ಬ್ರಹ್ಮ ಮಹಾರಾಜರವರು ನಮಗೆ ಹೇಳ್ಕೊಡ್ತಿರೋದು. ಅದನ್ನೇ ನಮಗೆ ಇವತ್ತಿನ ಕಲಿಯುಗದಲ್ಲಿ ಒಂದು ಒಳ್ಳೆಯ ಅಂಶವನ್ನು ತಿಳಿಸ್ಲಿಕ್ಕೆ ಪ್ರಯತ್ನ ಪಡೋದು. ಚೇಂಜಸ್ ಎಲ್ಲಿಂದ ಆಗಬೇಕು? ಚೇಂಜಸ್ should be within ಅಂತ. ಅಂದರೆ ಆ ಚೇಂಜಸ್ ನಮ್ಮಿಂದ ಆಗಬೇಕು ಅನ್ನೋದನ್ನೇ ಅಂಶಗಳ ಮುಖಾಂತರ ಅವ್ರು ನಮಗೆ ತಿಳಿಸಿದ್ದು ಅಂತ.
ಏನು ಚೇಂಜಸ್ ಆಗಬೇಕು ಅಂತ ಮೇಜರ್ ಐದು ಅಂಶ ಈ ಏನು ನಾವಿಲ್ಲಿ ಕಲಿಯೋದು ಐದು ಅಂಶಗಳನ್ನು. ಬಾಬಾವರ ಇಚ್ಛೆಯ ಪ್ರಕಾರ ಒಬ್ಬ ಮನುಷ್ಯನಲ್ಲಿ ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು ಅಂದರೆ ಐದು ಅಂಶಗಳು ನಮಗೆ ಬೇಕಾಗ್ತದೆ ಒಬ್ಬ ಜೀವನದಲ್ಲಿ. ಫಸ್ಟು ನಮ್ಮಲ್ಲಿ ಪ್ಯೂರಿಟಿ ಬರಬೇಕು, ಇದು ಒಂದನೇ ಅಂಶ. ಫಸ್ಟ್ ನಮ್ಮಲ್ಲಿ ಪ್ಯೂರಿಟಿ ಬರಬೇಕು. ನಮಗೆ ಯಾವಾಗ ಆ ಪ್ಯೂರಿಟಿ ಬರ್ತದೆ ಆವಾಗ ನಮಗೆ ಶಾಂತಿ ಸಿಗ್ತದೆ, ಪೀಸ್ ಸಿಗ್ತದೆ, ಶಾಂತಿ ಸಿಗ್ತದೆ. ಯಾವಾಗ ನಮಗೆ ಶಾಂತಿ ಸಿಗ್ತದೆ ತನಗೆ ತಾನೇ ಪ್ರೀತಿ ಹೊರಹೊಮ್ಮುತ್ತದೆ. ಯಾವಾಗ ನಮಗೆ ಪ್ರೀತಿ ಹೊರಹೊಮ್ಮುತ್ತದೆ ಆವಾಗ ನಾವು ಸತ್ಯವನ್ನೇ ಮಾತಾಡ್ತೇವೆ, ನಿಜವನ್ನೇ ಮಾತಾಡ್ತೀವಿ, ಸುಳ್ಳನ್ನು ಮಾತಾಡೋದಿಲ್ಲ. ಯಾವಾಗ ಇವೆಲ್ಲದೂ ಆಗ್ತದೋ ನಮ್ಮ ಜೀವನದಲ್ಲಿ ಸಂತೃಪ್ತಿ ಇರ್ತದೆ, ಶಾಂತಿ ಸಿಗ್ತದೆ, ಸಂತೋಷ ಸಿಗ್ತದೆ ಅಂತ. ಈ ಐದು ವಿಚಾರಗಳಲ್ಲಿ ಒಂದು ಶುದ್ಧವಾಗಬೇಕು. ಯಾವುದು? ಅಂತರಾತ್ಮ ಶುದ್ಧ ಆಗಬೇಕು, ನಾವು ಶುದ್ಧ ಆಗಬೇಕು ಅಂತ. ಶುದ್ಧತೆಯಿಂದ, ಪರಿಶುದ್ಧತೆಯಿಂದ ನಮಗೆ ಶಾಂತಿ ಸಿಗ್ತದೆ. ಶಾಂತಿ ಯಾವಾಗ ಸಿಗ್ತದೋ ಆವಾಗ ಪ್ರೀತಿ ಹೊರಹೊಮ್ಮುತ್ತದೆ. ಪ್ರೀತಿ ಯಾವಾಗ ಹೊರಹೊಮ್ಮುತ್ತದೋ ಆವಾಗ ಸತ್ಯವನ್ನೇ ಮಾತಾಡ್ತೇವೆ. ಯಾವಾಗ ನಾವು ಸತ್ಯವನ್ನು ಮಾತಾಡ್ತೇವೆ ಎಲ್ಲವೂ ಸಂತೋಷಮಯವಾಗಿರ್ತದೆ, ಅಂದರೆ ಹ್ಯಾಪಿನೆಸ್ ಸಿಗ್ತದೆ ಅಂತ ಒಂದು ಅಂಶ. ಸುಮಾರು ಇವತ್ತು ಪ್ರಪಂಚದ ನೂರ ನಲವತ್ತು ದೇಶಗಳಲ್ಲಿ, ನೂರ ತೊಂಬತ್ತು ಚಿಲ್ಲರೆ ಪ್ರಪಂಚದಲ್ಲಿ ದೇಶಗಳಿದ್ದರೆ ನೂರ ನಲವತ್ತು ದೇಶಗಳಲ್ಲಿ ಎಂಟು ಸಾವಿರದ ಐನೂರು ದೊಡ್ಡ ದೊಡ್ಡ ಸೆಂಟರ್ಸ್, ಸರ್ಟಿಫೈಡ್ ಸೆಂಟರ್ಸು ಇವತ್ತು ಇದೆ ಅಂತಂದರೆ, ಇಡೀ ಭಾರತ ದೇಶದಲ್ಲೇ ಐದು ಸಾವಿರದ ಐನೂರು ಸೆಂಟರ್ಸ್ ಇದೆ ಅಂದರೆ, ನೀವು ಸಬ್ ಸೆಂಟರ್ಸ್ಗಳು ಸಣ್ಣ ಸಣ್ಣ ಸಂಘ ಸಂಘ ಇದನ್ನು ಗ್ರೂಪ್ ಡಿಸ್ಕಷನ್ನ ನಾವು ನೋಡ್ತಾ ಹೋದರೆ ಮರದ ಬೇರು ಹೇಗೆ ಬಿಟ್ಕೊಂಡು ಇದೆಯೋ ಆ ರೀತಿ ಈ ಬ್ರಾಂಚಸ್ ಬೆಳ್ತಿದೆ. ಪ್ರಪಂಚದಲ್ಲಿ ಒಂದು ಸಂಸ್ಥೆ, ಸೇವಾ ಸಂಸ್ಥೆ ಅತಿ ಹೆಚ್ಚು ವೇಗವಾಗಿ ಬೆಳೀತಿರೋದು ಅಂದರೆ ಅದು ಈಶ್ವರಿ ಮಹಾವಿದ್ಯಾಲಯ. ಅದು ಪ್ರಪಂಚ ಪ್ರಜಾಪಿತ ಬ್ರಹ್ಮ ಮಹಾರಾಜರು ಶುರು ಮಾಡಿದಂಥವ್ರು. ಇಮ್ಯಾಜಿನ್ ಮಾಡ್ಕೊಳ್ಳಿ, ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಅವ್ರಿಗೆ ಆತ್ಮ ಸಾಕ್ಷಾತ್ಕಾರ ಆಗ್ತದೆ. ಸಾಕ್ಷಾತ್ಕಾರ ಆಗಿದ್ದು ಅವತ್ತಿಂದ ಶುರುವಾಗಿದ್ದು ಕೇವಲ ಎಂಬತ್ತು ಎಂಟು ವರ್ಷದಲ್ಲಿ ನೂರ ನಲವತ್ತು ದೇಶಗಳಲ್ಲಿ ಎಂಟು ಸಾವಿರದ ಐನೂರು ದೊಡ್ಡ ದೊಡ್ಡ ಸರ್ಟಿಫೈಡ್ ಸೆಂಟರ್ಸ್ನ ಇಟ್ಕೊಂಡು ಲಕ್ಷಾಂತರ ಸಬ್ ಯೂನಿಟ್ಸ್ಗಳನ್ನ ಇಟ್ಕೊಂಡು ಬೆಳೀತಾ ಇದೆ ಅಂದರೆ ಅದರಲ್ಲಿ ಏನೋ ಒಂದು ಶಕ್ತಿ ಇದೆ, ಅದರಲ್ಲಿ ಏನೋ ಒಂದು ತಾಕತ್ತಿದೆ ಅಂತ ಹೇಳಿ, ಶಕ್ತಿ ಇದೆ ಅಂತ ಹೇಳ್ತಾರೆ. ಅದು ಇಲ್ಲಿ ಮೌಂಟ್ ಅಬುಗೆ ಬಂದಾಗ ನಮಗೆ ರಿಯಲೈಸು ಖಂಡಿತವಾಗ್ಲೂ ಆಯಿತು ಅಂತ ಹೇಳಿ. ಸುಮಾರು ಕಡೆ ಎಲ್ಲೇ ಹೋದರೂ ನನಗೆ ಅನಿಸ್ತಾ ಇತ್ತು, ಯಾಕೆ ಇವರು ಎಲ್ಲ ಕಡೆ ಹೋದಾಗಲೂ ಒಂದು ಬಿಲ್ಡಿಂಗ್ ತೋರಿಸ್ತಾರೆ, ಕುತ್ಕೊಳ್ಳಿ, ಮೆಡಿಟೇಟ್ ಮಾಡಿ, ಫಸ್ಟ್ಗೆ ಹೋಗೋಕ್ಕಿಂತ ಮುಂಚೆ ಮೆಡಿಟೇಟ್ ಮಾಡಿ. ಪ್ರತಿ ರೂಮಲ್ಲೂ ಪ್ರತಿ ಫ್ಲೋರಲ್ಲೂ ಒಂದೊಂದು ಮೆಡಿಟೇಷನ್ನ ಸೆಂಟರ್ಸ್ ಇದೆ ಅಂದರೆ, ರೂಮ್ಗಳಿದೆ ಅಂತಂದರೆ ಅಲ್ಲಿ ಏನಿದೆ, ಅದು ಮೆಡಿಟೇಷನ್ ಅಂದರೆ ಏನು ಹೇಳುತ್ತೆ ಅಂತ ಹೇಳಿ, ಏನು ಹೇಳುತ್ತೆ ಅಂತ, ಆ ಮೆಡಿಟೇಷನ್ ಅಂತ ಏನು ಹೇಳುತ್ತೆ. ಅದಕ್ಕೆ ಒಂದು ನಾನು ವೈದ್ಯನಾಗಿ ಆ್ಯಸ್ ಅ ಡಾಕ್ಟರ್, ಮಕ್ಕಳ ತಜ್ಞ, ಸುಮಾರು ಎಂಬತ್ತ ನಾಲ್ಕು ಜನ ಡಾಕ್ಟರ್ಸ್ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೆ. ಸುಮಾರು ಇನ್ನೂರು ಜನ ಡಾಕ್ಟರ್ಸು, ಎಲ್ಲ ಥರದ ಡಾಕ್ಟರ್ಸ್ ಇದ್ದಾರೆ. ಹಾಗಾಗಿ ವೈದ್ಯನಾಗಿ ನನಗೆ ಸೈಂಟಿಫಿಕ್ ರೀಸನ್ ಹೇಳಬೇಕು ಅಂತ ಈ ಸಮಯದಲ್ಲಿ ನನಗೆ ಅನಿಸಿದ್ದು. ಎಲ್ಲೋದ್ರೂ ಕುತ್ಕೊಂಡು ಮೆಡಿಟೇಷನ್ ಮಾಡಿ ಮೆಡಿಟೇಷನ್ ಮಾಡಿ ಮೆಡಿಟೇಷನ್ ಮಾಡಿ, ಅದು ಒಂದು ಸಣ್ಣ ಬಿಂದುವನ್ನು ನೋಡಿ ಮೆಡಿಟೇಷನ್ ಮಾಡಿ ಅಂತ ಹೇಳ್ತಾರೆ. ಅದೇ ಎಲ್ಲರೂ ಹೇಳಿದ್ದು, ಎಲ್ಲ ಶಿವಶರಣರು ಹೇಳಿದ್ದು ಅದೇ, ಬುದ್ಧ ಹೇಳಿದ್ದು ಅದೇ, ಎಲ್ಲರೂ ಹೇಳಿದ್ದು ಅದೇ. ಏನಂದರೆ ಆತ್ಮ ಪರಮಾತ್ಮ, ಪರಮ ಆತ್ಮ, ಅದನ್ನು ನೋಡಿ ಮೆಡಿಟೇಷನ್ ಮಾಡಿ ಅಂತ ಪ್ರಜಾಪಿತ ಬ್ರಹ್ಮ ಮಹಾರಾಜ್ ಹೇಳಿದ್ದು. ಅಂತಂದರೆ ಏನು ಮೆಡಿಟೇಷನ್ ಅಂದರೆ, ಆ ಮೆಡಿಟೇಷನ್ ಅಂದರೆ ಒಂದು ಬಿಂದುವನ್ನು ಕೇಂದ್ರೀಕೃತವಾಗಿ ನಾವು ಅದನ್ನು ನೋಡ್ತಾ ನಾವು ಅದನ್ನೇ ಕಾನ್ಸಂಟ್ರೇಟ್ ಮಾಡಿ ಮಾಡ್ತೇವೆ. ನಮಗೆಲ್ಲ ಗೊತ್ತಿದೆ, ಎರಡು ಮೈಂಡ್ ಇದೆ ನಮಗೆ, ಒಂದು ಕಾನ್ಷಿಯಸ್ ಬ್ರೈನ್ ಮತ್ತು ಇನ್ನೊಂದು subconscious brain. How it works ಅಂತೇಳಿ, how it works ಅಂತ ನಾವು ಯಾವ್ದಾದ್ರು ಒಂದು ದೇವ್ರ ದೇವಸ್ಥಾನಕ್ಕೆ ಹೋದರೆ ಅಥವಾ ಗುರುಗಳ ಹತ್ರ ಹೋದರೆ, ಆ ಭಗವಂತನ ಹತ್ರ ನಾವು ಏನಾದ್ರು ಪ್ರಾರ್ಥನೆ ಮಾಡಿದರೆ ನನಗೆ ಒಳ್ಳೇದಾಗಲಿ ಅಂತ ಕೇಳ್ತೀವಿ ಹೊರತು ಯಾರೂ ಕೂಡ ನನಗೆ ಕೆಟ್ಟದಾಗಲಿ ಅಂತ ಕೇಳಲ್ಲಪ್ಪ. ನಾನು ಹಿಂಗೆ ಹೋಗ್ತಾ ಇದ್ದೀನಿ, ಆಕ್ಸಿಡೆಂಟ್ ಆಗಲಿ ಅಂತ ಯಾರೂ ಕೇಳಲ್ಲ, ನಾನು ಎಕ್ಸಾಮ್ ಬರೀತೀನಿ ಫೇಲ್ ಆಗಲಿ ಅಂತ ಯಾರೂ ಕೇಳಲ್ಲ. ಈ ಈ ನಾವು ಏನು ಕೇಳಿದ್ರು ಒಳ್ಳೇದನ್ನೇ ಕೇಳ್ತೀವಿ, ಒಳ್ಳೇದನ್ನೇ ಕೇಳ್ತೀವಿ. ಅದು ಭಗವಂತನ ಹತ್ರ ಕೇಳಿದಾಗ ಕಾನ್ಷಿಯಸ್ ಮೈಂಡು ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಮೋಸ್ಟ್ ಪವರ್ಫುಲ್ ಮೈಂಡ್ ಯಾವುದು ಅಂದರೆ subconscious brain. Conscious mind only five percent of the ಕೆಲಸ ಮಾಡಿದರೆ subconscious fine brain ninety five percent of the ಕೆಲಸ ಮಾಡುತ್ತೆ. ಒಂದು ಹೆಣ್ಮಕ್ಳಿಗೆ ಮನೆಗೆ ಬಂದಾಗ ಚಪಾತಿ ಮಾಡಬೇಕು ಅಂದರೆ ಅಮ್ಮಂಗೆ ಅಮ್ಮಂಗೆ ಚಪಾತಿ ಮಾಡಬೇಕು ಅಂದರೆ ಅಕ್ಕ ಚಪಾತಿ ಮಾಡಬೇಕು ಅಂದರೆ ಐದು ಜನ ಅಂತ ನೋಡಿದೆ, ಬ್ರೈನ್ ಹೇಳುತ್ತೆ, ಕಾನ್ಷಿಯಸ್ ಬ್ರೈನ್ ಹೇಳುತ್ತೆ ಐದು ಜನಕ್ಕೆ ಚಪಾತಿ ಮಾಡು ಅಂತ ಅಷ್ಟೇ. ಐದು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ನೀರು ತೊಗೊಂಡು ಚಪಾತಿ ಆಟೋಮೆಟಿಕ್ಕಾಗಿ ರೆಡಿಯಾಗಿ ಬೇಯಿಸ್ಬಿಟ್ಟು ಬಂದಿರುತ್ತೆ. ಅಂದರೆ ಇದಿಷ್ಟು ಕೆಲಸ ಯಾವ್ದು ಮಾಡುತ್ತೆ? ಸಬ್ ಕಾನ್ಷಿಯಸ್ ಬ್ರೈನ್ ಮಾಡುತ್ತೆ. ಕಾನ್ಷಿಯಸ್ ಬ್ರೈನ್ ಓನ್ಲಿ ಆರ್ಡ್ರ್ ಮಾಡುತ್ತಷ್ಟೇ, ಐದು ಜನಕ್ಕೆ ಮಾಡು, ಹತ್ತು ಜನಕ್ಕೆ ಮಾಡು. ಅದೇ ಥರ ನಾವು ಮೆಡಿಟೇಷನ್ಗೆ ಕೂತಾಗ ಆ ಜ್ಯೋತಿಯನ್ನು ನೋಡಿಕೊಂಡು ನಾವು ಮೆಡಿಟೇಷನ್ಗೆ ಕೂರ್ಬೋದು, ಅಥವಾ ಬಿಂದುವನ್ನು ನೋಡಿಕೊಂಡು ಪರಮಾತ್ಮನನ್ನು ನೋಡಿಕೊಂಡು ಸ್ಮರಣೆ ಮಾಡಿ ಮೆಡಿಟೇಷನ್ನ ಮಾಡಬೇಕಾದ್ರೆ ಆವಾಗ ಕಾನ್ಷಿಯಸ್ ಬ್ರೈನು ಸಬ್ ಕಾನ್ಷಿಯಸ್ ಬ್ರೈನ್ಗೆ ಆರ್ಡ್ರ್ ಮಾಡುತ್ತೆ. ನಾವು ಒಂದು ಕೂತ್ಕೊಂಡಾಗ ಒಂದು ಐ ಮೂರು ನಿಮಿಷ, ಒಂದು ನಿಮಿಷ, ಎರಡು ನಿಮಿಷ ಆಗೋಷ್ಟರೊಳಗೆ ನಮ್ಮ ಧ್ಯಾನ ಎತ್ಲೋಗೋ ಹೋಗ್ತದೆ. ಅವಾಗ ಎತ್ಲೋಗೋ ಹೋಗ್ತದೆ, ನಮಗೇನೋ ಟೆನ್ಷನ್ ವರ್ಕ್ ಬಗ್ಗೆ ಹೋಗುತ್ತೆ. ಮತ್ತೆ ಅದನ್ನು ತಂದು ಮತ್ತೆ ವಾಪಸ್ ಅದೇ ಜಾಗಕ್ಕೆ ತಂದು ಕೂರಿಸ್ಬೇಕಾದ್ರೆ ಕಾನ್ಷಿಯಸ್ಲಿ ಸಬ್ ಕಾನ್ಷಿಯಸ್ ಬ್ರೈನಿಗೆ ಆರ್ಡ್ರ್ ಮಾಡುತ್ತೆ. ನಮಗೆ ಏನು ಬೇಕು, ನಮ್ಮ ಆಸೆಗಳೇನು, ನಮ್ಗೆ ಒಳ್ಳೇದೇನಾಗಬೇಕು, ಅದನ್ನೆಲ್ಲ ಕೇಳಿದಾಗ ಅದನ್ನು ಕಾನ್ಷಿಯಸ್ ಬ್ರೈನ್ ಯಾರಿಗೆ ಮೆಸೇಜ್ ಕೊಡುತ್ತೆ? ಸಬ್ ಕಾನ್ಷಿಯಸ್ ಬ್ರೈನಿಗೆ ಕೊಡುತ್ತೆ. ಆಟೋಮೆಟಿಕಲಿ ಸಬ್ ಕಾನ್ಷಿಯಸ್ ಬ್ರೈನ್ ಎಲ್ಲ ಕೆಲಸವನ್ನು ಮಾಡ್ತದೆ ಈ ನಿಟ್ಟಿನಲ್ಲಿ. ಹಾಗಾಗಿ that is the best way ನಮ್ಮನ್ನು ನಾವು ರಿಯಲೈಸ್ ಮಾಡ್ಕೊಳಕ್ಕೆ, ನಮ್ಮಲ್ಲಿ ನಮ್ಮಲ್ಲಿ ಚೇಂಜ್ ಬರೋದಕ್ಕೆ, ನಮ್ಮ ಚೇಂಜ್ ವಿತಿನ್ ಆಗೋದಕ್ಕೆ that is the best way ಅಂತ. ಆ ನಿಟ್ಟಿನಲ್ಲಿ ಇವತ್ತು ಬಹಳ ಸಂತೋಷ ಆಯಿತು. ಇವತ್ತು ಮತ್ತು ನಾಳೆನೂ ಕೂಡ ಇವತ್ತು ಇಲ್ಲಿ ಇರ್ತೇವೆ. ಇವತ್ತು ಮೇಲೆ ಮೌಂಟ್ ಅಬು ಪರ್ವತದ ಮೇಲ್ಗಡೆ ಹೋದಾಗ ಅಲ್ಲಿನ ಅರೇಂಜ್ಮೆಂಟ್ಸು, ಇಲ್ಲಿ ಬಂದು ಇಷ್ಟು ನಿಸ್ವಾರ್ಥತೆಯಿಂದ ಬಂದು ಇಷ್ಟೊಂದು ಜನ ಸೇವೆ ಮಾಡೋದು, ಸಂತೋಷ, ಕರ್ನಾಟಕದಿಂದನೇ ಸುಮಾರು ಇನ್ನೂರು ಜನ ಫುಲ್ ಟೈಮ್ ಇಲ್ಲೇ ಸೇವೆಯಲ್ಲಿ ನಿರತರವಾಗಿದ್ದಾರೆ. ಎರಡು ಸಾವಿರ ಜನ ಇಲ್ಲಿ ಕೆಲಸವನ್ನು ಅಂದರೆ ತಮ್ಮ ಸೆಲ್ಫ್ಲೆಸ್ ಸರ್ವೀಸನ್ನು ಮಾಡಲಿಕ್ಕೆ ಇಲ್ಲಿ ಬಂದು ನೆಲೆಸಿರೋದು ಬಹಳ ಸಂತೋಷ. ಬಹಳ ಮುಖ್ಯವಾಗಿ ಇದೇನು ಬ್ರಹ್ಮಕುಮಾರಿಯವ್ರದ್ದು ನನಗೆ ಸಂತೋಷ ಆಗಿದ್ದು, ಆವಾಗ ಏನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು, ಈಗ ಅಂಬೇಡ್ಕರ್ ಅವರು ಏನು ಹೆಣ್ಣು ಮಕ್ಕಳ ಸಬಲೀಕರಣಕ್ಕೆ ಹೋರಾಡಿದ್ರು, ಅದು ಆಟೋಮೆಟಿಕಲಿ ಈ ಸಂಸ್ಥೆಯಲ್ಲಿ ಅದನ್ನು ಅದನ್ನು ಅಳವಡಿಸ್ಕೊಂಡಿದ್ದಾರೆ. ಯಾಕೆಂದರೆ ಈ ಎಂಟೈರ್ ಸಂಸ್ಥೆ ರನ್ ಬೈ ಫಿಮೇಲ್ ಅಂತೇಳಿ ಹೆಣ್ಣು ಮಕ್ಕಳಿಂದ ಇದನ್ನು ರನ್ ಮಾಡ್ತಾರೆ ಅಂತಂದರೆ ಇಲ್ಲಿ ಹೆಣ್ಣು ಮಕ್ಕಳ ಸಬಲೀಕರಣಕ್ಕೂ ಒಂದು ಒಳ್ಳೆಯ ವಿಚಾರಧಾರೆಯನ್ನು ಕೊಡುವಂಥ ಒಂದು ಕೆಲಸ ಇರ್ಬೋದು. ಡಿ ಅಡಿಕ್ಷನ್, ಬರೀ ಡಿ ಅಡಿಕ್ಷನ್ ಅಂದರೆ ಬರೀ ಚಟ ದುಶ್ಚಟಗಳನ್ನು ಬಿಡಿಸೋದು ಅಂತ ಅಲ್ಲ, ಅದು ಅಲ್ಲ. ಆ ದುಶ್ಚಟಗಳು ಅಂದರೆ ಬರೀ ನಾವು ಸಿಗರೇಟು, ಡ್ರಿಂಕ್ಸು, ಆಲ್ಕೋಹಾಲು, ಡ್ರಗ್ಸು ಇದ್ರ ಬಗ್ಗೆ ನಾವು ದುಶ್ಚಟ ಅಲ್ಲ, ನಮ್ಮನ್ನು ನಾವು ಇಂಟರ್ನಲ್ ಪ್ಯೂರಿಫೈ ಮಾಡುವಂಥ ಒಂದು ಕೇಂದ್ರ ಅಂದರೆ ಅದು ಈ ಈ ಮೆಡಿಟೇಷನ್ ಸೆಂಟ್ರು. ಅದನ್ನೇ ರಾಜಯೋಗ ಅಂತ ಇಲ್ಲಿ ಹೇಳ್ತಾರೆ. ಬಹಳ ಅದ್ಭುತವಾದ ಎಕ್ಸ್ಪೀರಿಯೆನ್ಸು. ಇಷ್ಟು ಜನ ಒಂದು ಬಂದರೂ ಕೂಡ ಎಲ್ಲೂ ಗಲಾಟೆ ಇರಲ್ಲ, ಪಿನ್ ಡ್ರಾಪ್ ಸೈಲೆನ್ಸ್ ಇರ್ತದೆ, ಏನೋ ಒಂದು ಸಂತೋಷ ಸಿಗ್ತದೆ. ಆ ಭಗವಂತ ಇದ್ದಂತಹ ಜಾಗ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಆ ರೀತಿ ಖಂಡಿತವಾಗ್ಲೂ ಆ ಮೆಡಿಟೇಷನ್ ಹಾಲಲ್ಲಿ ಹೋಗಿ ಕೂತ್ಕೊಂಡಾಗ ನಮಗೆ ಅನಿಸ್ತದೆ. ಆ ನಿಟ್ಟಿನಲ್ಲಿ ಭಾಳಷ್ಟು ಒಳ್ಳೆಯ ಕೆಲಸಗಳನ್ನು ಇಲ್ಲಿ ಆಗ್ತಿರೋದು ಸಂತೋಷ. ಮತ್ತು ಸೆಲ್ಫ್ಲೆಸ್ ಸರ್ವಿಸ್ ಇಷ್ಟೊಂದು ಜನ ಬಂದು ಮಾಡ್ತಿರೋದು ಕೂಡ ನಮಗೆ ತುಂಬ ಸಂತೋಷ. ಈವನ್ ಎನ್ವೈರ್ನ್ಮೆಂಟ್ ಪ್ರೊಟೆಕ್ಷನ್ ಕೂಡ ನಮಗೆ ಇದ್ರ ಬಗ್ಗೆ ಅವೇರ್ನೆಸ್ನ, ಏಕೆಂದರೆ ನಿನ್ನೆಯಿಂದ ಎಲ್ಲಿ ಕರ್ಕೊಂಡೋದ್ರು ಎಲ್ಲ ಕಡೆನೂ ಅದು ಅಂತಂಥ ಒಳ್ಳೊಳ್ಳೆಯ ಹೂಗಳನ್ನು, ಅದರ ಪರಿಸರವನ್ನು ಕ್ಲೀನ್ ಇಟ್ಕೊಂಡಿರೋದನ್ನು, ಕ್ಲೀನ್ಲಿನೆಸ್ ಮೇಂಟೈನ್ ಮಾಡೋದ್ರಿಂದ ಹಿಡಿದು ಎಲ್ಲದೂ ಒಂದು ಸಮಗ್ರವಾದ ಒಂದು ಪರಿವರ್ತನೆ ಆಗುವಂಥ ಒಂದು ಸಿಚುಯೇಷನ್ನ ನಾನು ಈ ಸೆಂಟ್ರಲ್ಲಿ ಕಂಡೆ. ಬಹಳ ಸಂತೋಷ. ಇಲ್ಲಿ ಬಂದಾಗ ಒಂದು ಅದೇನೋ ಒಂಥರ ಕನೆಕ್ಟಿವಿಟಿ, ಆತ್ಮೀಯತೆ ಅನ್ನೋದು ಪ್ರತಿಯೊಬ್ಬರು ಇಲ್ಲಿ ಸೇವಾರ್ಥಿಗಳಲ್ಲಿ ಇದೆ. ಅಂದರೆ ಪ್ರತಿಯೊಬ್ಬರಿಗೂ ಅಣ್ಣ ಅಕ್ಕ ಅಂದರೆ ಅಣ್ಣ ಅಕ್ಕ ಅಂದರೆ ಭಾವನೆಯೇ ಏನೋ ಬೇರೆ ವ್ಯತ್ಯಾಸ ಬರ್ತದೆ. ಆ ನಿಟ್ಟಿನಲ್ಲಿ ಇಲ್ಲಿ ಆ ಆ ಪ್ರೀತಿ, ಆ ವಿಶ್ವಾಸ, ಮತ್ತು ಅವ್ರ ಮುಖದಲ್ಲಿ, ಪ್ರತಿಯೊಬ್ಬರ ಮುಖದಲ್ಲಿ ಒಂದು ಅದೇನೋ ಒಂಥರ ಕೊಳೆ ಹೋಗಿ ಕಳೆ ಬಂದಿರ್ತದೆ. ಆ ರೀತಿ ಒಂದು ಮುಖದಲ್ಲಿ ಒಂದು ಒಳ್ಳೆಯ ಕಾಂತಿ ಇರ್ತದೆ. ಇಲ್ಲಿ ಏನು ಮೋಸ್ಟ್ ಪ್ರಾಬಲಿ ಇದು ಅವರೆಲ್ಲ ರೆಗ್ಯುಲರ್ ಮೆಡಿಟೇಷನಿಂದ ಅನಿಸುತ್ತೆ. ಬಹಳ ಸಂತೋಷ ಮತ್ತು I really enjoyed the time. ನಮಗೆ ಅದೇನೋ ಮೋಸ್ಟ್ಲಿ ಆ ಭಗವಂತನ ಆಶೀರ್ವಾದ ಇರುತ್ತೆ, ಅವನು ಅವ್ರಿಗೆ ಕಲ್ಪ ಅವ್ರು ಅಂದ್ಕೊಂಡ್ರೆ ಮಾತ್ರ ಇದಾಗಕ್ಕೆ ಸಾಧ್ಯ ಅಂಥೇಳಿ ಅನಿಸಿದೆ. ಹಾಗಾಗಿ ಎಲ್ಲರಿಗೂ ಶುಭವಾಗಲಿ.